ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡ್ತಕ್ಕಂಥ, ಅದರ ಚಟುವಟಿಕೆಗಳಿಗೆ ಕಡಿವಾಣ ಹಾಕತಕ್ಕಂಥ, ಚಟುವಟಿಕೆಗಳಲ್ಲಿ ಕಡಿವಾಣ ಹಾಕಬೇಕು ಅನ್ನೋ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಅವರ ಬಗ್ಗೆ ನಾವು ಚರ್ಚೆಗಳನ್ನು ಮಾಡಿದ್ದೇವೆ. ಅನೇಕ ಮಾಧ್ಯಮಗಳು ಕೂಡ ಅದನ್ನು ವಿಶೇಷವಾಗಿ ಚರ್ಚೆಗಳನ್ನು ಮಾಡಿವೆ. ಆದರೆ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಅವರಿಗೆ ಒಂದು ರೀತಿಯ ಮುಖಭಂಗ ಆಗುವಂಗೆ ಆಗೋಯಿತು. ಯಾಕೆ ಅಂತಂದರೆ, ಇವರು ಏನನ್ನು ಪ್ರಸ್ತಾಪ ಮಾಡಿ ಅದನ್ನು ತಹಬದಿಗೆ ತರಬೇಕು ಅಂತೇಳಿ ತೀರ್ಮಾನ ಮಾಡಿದರೋ ಆ ರೀತಿ ಏನೂ ನಡೆಯಲಿಲ್ಲ. ಹಳೇ ಕಾನೂನುಗಳನ್ನೇ ಮುಂದಿಟ್ಟು ಯಾವುದೇ ಸಂಘಟನೆಗಳು ಎಲ್ಲೇ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪೂರ್ವಾನುಮತಿ ಪಡೀಬೇಕು ಅಂಥೇಳಿ ತೀರ್ಮಾನ ತೆಗೆದುಕೊಳ್ತು. ಅದೇನು ಹೊಸ ತೀರ್ಮಾನ ಅಲ್ಲ. ಯಾಕೆ ಅಂದರೆ ಭಾರತೀಯ ಜನತಾ ಪಕ್ಷ ಇರುವಾಗಲೂ, ಜನತಾದಳ ಸರ್ಕಾರ ಇರುವಾಗಲೂ, ಕಾಂಗ್ರೆಸ್ ಸರ್ಕಾರ ಇರುವಾಗಲೂ ಇದು ಚಾಲನೆಯಲ್ಲಿತ್ತು. ಎಲ್ಲ ಕಾಲದಲ್ಲೂ ಎಲ್ಲ ಸಂಘಟನೆಗಳಿಗೂ ಇದು ಇದ್ದದ್ದೇ. ಆದರೆ ಒಂದು ವಿಷಯ ನನಗೆ ಹೊಳೆದಿದ್ದೀಗ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಭಾರತೀಯ ಜನತಾ ಪಕ್ಷವನ್ನು ಮುಂದಿಟ್ಕೊಂಡ್ರು, ಆರ್ ಎಸ್ ಎಸ್ಸನ್ನು ಒಂದು ರೀತಿ ಏನೋ ವಕ್ರದೃಷ್ಟಿಯಲ್ಲಿ ನೋಡುವ ರೀತಿಯಲ್ಲಿ ಹೇಳಿಕೆ ಕೊಟ್ಟು ಮಾಡಿದ್ದೇನು ಅಂದರೆ, ಯಾವ ಸಂಘಟನೆಗಳು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಬಾರ್ದು, ಚಟುವಟಿಕೆ ಮಾಡುವಾಗ ಸರ್ಕಾರದ ಅನುಮತಿ ಪಡೀಬೇಕು ಅನ್ನೋದರಲ್ಲಿ ಬಹಳ ಗೂಢಾರ್ಥ ಇದೆ. ಆ ಗೂಢಾರ್ಥ ಏನಂತಂದರೆ, ಈಗಾಗಲೇ ಅವರದೇ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳು ಹಬ್ಬ ಹರಿದಿನಗಳು ಬಂದಾಗ ಎಲ್ಲ ಕಡೆಯಲ್ಲೂ ವಿಧಾನಸೌಧದಿಂದ ಹಿಡಿದು ಕಬ್ಬನ್ ಪಾರ್ಕಿಂದ ಹಿಡಿದು ಎಲ್ಲ ಕಡೆಯಲ್ಲೂ ಅವರೇ ತುಂಬಿರ್ತಿದ್ರು. ಅದಾದ ನಂತರ ಹಬ್ಬಗಳು ಬಂದಾಗ ಅವರು ನಮಾಜ್ ಮಾಡ್ತಕ್ಕಂಥದ್ದು, ರಸ್ತೆ ರಸ್ತೆಗಳನ್ನು ಬಂದ್ ಮಾಡಿ, ಅದು ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಂಗಳೂರು ಇರ್ಬೋದು, ಇಂಥ ಕಡೆ ಕಡೆಗಳಲ್ಲಿ ಸಂಪೂರ್ಣವಾಗಿ ಅವರು ರಸ್ತೆಗಳನ್ನು ಬಂದ್ ಮಾಡಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಿದ್ದು ಪ್ರಿಯಾಂಕ್ ಖರ್ಗೆ ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಹಿಂದಿನಿಂದಲೂ ಕೂಡ ನಾವು ಗಮನಿಸಿದ್ದೇವೆ. ಆ ಕಾರಣದಿಂದ ಈ ಮುಸಲ್ಮಾನರ ಬಂಧುಗಳನ್ನು ಹದ್ದುಬಸ್ತಿನಲ್ಲಿ ಇಡೋದು ಹೇಗೆ ಅನ್ನೋ ಚಿಂತನೆಯಲ್ಲಿದ್ದರು ಅವರು. ಯಾಕೆಂದರೆ ಅವರನ್ನು ನೇರವಾಗಿ ವಿರೋಧ ಮಾಡಿದರೆ ಅವರನ್ನು ಅವರು ನಮ್ಮ ವೋಟ್ ಬ್ಯಾಂಕು, ನಮ್ಮ ಮೇಲೆ ಅವರು ವಿರೋಧಗಳಾಗ ಆಗಬಾರ್ದು. ಅದಕ್ಕೆ ಅವರೇನು ಮಾಡಿದರು, ಆರ್ ಎಸ್ ಎಸ್ಸನ್ನು ಮುಂದೆ ಮಾಡಿ ಇವತ್ತು ಆರ್ ಎಸ್ ಎಸ್ಸನ್ನು ಬೈಯುವಂಗೆ ಮಾಡಿ ಅವರನ್ನು ಹದ್ದುಬಸ್ತಿಗೆ ತರ್ತೇವೆ ಅಂತ ಮಾಡಿ ಸರ್ಕಾರದ ಅನುಮತಿ ಪಡೆಯದೆ ಅವರು ಏನೂ ಮಾಡಬಾರ್ದು ಅಂತೇಳಿ ಹೇಳಿಕೆಗಳನ್ನೆಲ್ಲ ಕೊಟ್ಟು ಕೊನೆಗೆ ಅವರು ಮಾಡಿದ್ದೇನೆಂದರೆ, ಯಾವುದೇ ಧಾರ್ಮಿಕ ಅಥವಾ ರಾಜಕೀಯ ಅಥವಾ ಸಂಘಟನಾತ್ಮಕ ಚಟುವಟಿಕೆಗಳು ಯಾರೇ ಮಾಡೋದಿದ್ದರೆ ಅನುಮತಿ ಪಡೆದು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು ಅನ್ನುವ ನಿರ್ಬಂಧವನ್ನು ಇವತ್ತು ಮುಸಲ್ಮಾನ್ ಸಂಘಟನೆಗಳ ಮೇಲೂ ಕೂಡ ಹಾಕುವಂತೆ ಇವತ್ತು ನೋಡ್ಕೊಂಡ್ರಲ್ಲ, ಶಬಾಷ್. ಇದರಿಂದ ನಾನು ಪ್ರಿಯಾಂಕ್ ಖರ್ಗೆ ಅವರನ್ನು ಪ್ರಶಂಸಿಸಲೇಬೇಕು. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅನ್ನು ಅವರು ವಿರೋಧಿಸಿದರೂ ಸರಿ, ಆದರೆ ಅವರು ತೆಗೆದುಕೊಂಡ ಈ ರೀತಿಯ ನಿರ್ಧಾರ ಇವತ್ತು ಯಾರಿಗೆ ಮುಟ್ಟಿತು ಅನ್ನೋದನ್ನು ಈಗ ಜನ ಯೋಚನೆ ಮಾಡ್ತಕ್ಕಂಥ ಸಂದರ್ಭ. ಧನ್ಯವಾದಗಳು.